ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬಂದಿದ್ದೀವಿ ಆಳ್ವಾಸ್ಗೆ. ಆಳ್ವಾಸಲ್ಲಿ ಆಳ್ವಾಸ್ ಫಂಕ್ಷನ್ ಮಾಡ್ತಾ ಇದ್ದಾರೆ. ನಾನು ಬಂದಿದ್ದೀನಿ, ಪ್ರಕಾಶ್ ಸುತನ್ ಮತ್ತು ನಮ್ಮ ಫ್ರೆಂಡ್ ಆಯುಷ್ ಅಂತ ಹೇಳಿ. ಹಾಯ್ ಮಾಡ ಪ್ರಕಾಶ, ಹಾಯ್ ಮಾಡು.
ಮಾಡ್ದೆ ನಾನು.
ಅಲ್ಲ, ಹಾಂ.
ಆಚೆಗೆ ಜಾಸ್ತಿ.
ಗೈಸ್, ನೋಡ್ತಾ ಇದ್ದಾರಲ್ಲ, ಇದು ಫುಲ್ಲು ಆಳ್ವಾಸ್. ಇದು ಸುಮಾರು ದೊಡ್ಡದಿದೆ ಆಳ್ವಾಸ್. ಒಳಗಡೆ ನೋಡ್ಕೊಂತ ಹೋದ್ರೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಸುಮಾರು ಇದೆ. ಆಳ್ವಾಸ ಸುಮಾರು ಫಂಕ್ಷನ್ ಮಾಡ್ತಾನೇ ಇರ್ತಾರೆ, ಅದಂತೆ ಇದಂತೆ ಅಂತ ಹೇಳಿ. ಯಾವಾಗ ಬಂದಿದ್ದ?
ನಾವು ಅವತ್ತಾಗಲೇ ಬಂದ್ವಿ.
ಹೇಳಿ ಹೇಳಿ. ಕಟ್ ಮಾಡ್ತಾರೆ.
ನಮ್ಮಮ್ಮ ಎದುರು ಬಿಟ್ಟು ಆಚೆ ಹೋಗ್ಬಿಟ್ಟ. ನೀನೊಂದು ಏನೋ ನೀನು.
ಮತ್ತೆ ಸಮಾಚಾರ?
ಹಾಗೆ ಮತ್ತೆ ನೀವೆಲ್ಲ ಇನ್ನು ಈಗಷ್ಟು ಬಂದದ ಅಥವಾ?
ಜಸ್ಟ್ ಬಂದಿದ್ದು, ಜಸ್ಟ್.
ಫಸ್ಟ್ ವಿಡಿಯೋ ನಿಂದೆ.
ಫಸ್ಟ್ ನೀನೇ ಸಿಕ್ಕಿದ್ದು.
ಹಾಗೆ ನಂದೇ ಅದು ವಿಡಿಯೋ ಆಗ್ತಿಲ್ಲ ಅಂತ.
ಹಾ, ಆಗ್ತಿದೆಯಲ್ಲ, ಬ್ಲಿಂಕ್ ಆಗ್ತಿಲ್ಲ ಅನ್ನ.
ಆಗ್ತಿದೆ. ಓ,
PUC ಅಲ್ವಾ? PU ಓದಿದಲ್ಲ ಇಲ್ಲಿ, PU ಇಲ್ಲೇ ಓದಿದ್ಯವಳು. ಎಂಥ ಫಂಕ್ಷನ್ ಶ್ರೇಯ ಇದು?
ಹಾ?
ಏನು ಫಂಕ್ಷನ್ ಇದು?
ಇದು ಹಲಸು ಮೇಳ, ಫ್ರೂಟ್ಸ್.
ಹಲಸು ಮೇಳ.
ಹಾ, ಗುಜ್ಜೆ ಅದು ಎಲ್ಲ ಫ್ರೂಟ್ಸ್ ಎಲ್ಲ ಗಿಡ ಎಲ್ಲ ಇತ್ತಲ್ಲ, ನೋಡಿಲ್ಲ ನೀನು?
ನೋಡ್ದೆ, ಗಿಡ ಇದು ಮಾರ್ತಾ ಇದ್ರಲ್ಲ ಸ್ಟಾರ್ಟಿಂಗ್ ಅಲ್ಲಿ.
ಹಾ, ಗಿಡ ಅದು ಇದೆಲ್ಲ ಇದೆ.
ಸರ್, ನಾವು ಹೊರಡ್ತೀವಿ ಆಯ್ತಾ, ಸಿಗುವ, ಬಾಯ್. ಸದ್ಯಕ್ಕಿದೆ ಎಲ್ಲ. DHANU Vlogs ಅಂತ ಗಾಯ್ಸ್ ನೋಡ್ತಾ ಇರ್ಬೋದು ಇಲ್ಲಿ. ಅಣ್ಣ, ಚಾಕು ಇದೆಯಾ? ಚಾಕು ಚಾಕು ಉಂಡಾ? ಹಾ, ಅಲ್ಲ, ತರಕಾರಿ ಹೆಚ್ಚ ಶಾಪು ಹೋಗುತ್ತಾ ಇದಾ?
ಇದೆಲ್ಲ ಮತ್ತೆ ಚೂರು ದಿನ ಹೋದ್ಮೇಲೆ ಮತ್ತೆ ಮಂಡ ಆಗ್ತದೆ ಅದು. ಇದು ಚೂರು ಟೀಟ್ ತರ ಬರ್ತದಲ್ಲ, ಕಲ್ಲಿನ ತರ ಅದು.
ಇದಣ್ಣ, ಕಡ್ಡಿ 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 ಇರುತ್ತಲ್ಲ ಹಿಂಗೊಂದು, ಆ ಥರದಿಲ್ಲ.
200 200 200 200 ಎಕ್ಸೋ ಬ್ಲೇಡ್ ಅಣ್ಣ.
ಮಾವಿನ ಹಣ್ಣಿದೆ. ಹಾಂ, Mallika 170 rupees per kg, Malgova 200, sugar baby 200 ಇದೆ.
Want to come?
Car, bike.
ಎಷ್ಟು?
ಅಂದ್ರೆ ಎಷ್ಟು ರೂಪಾಯಿ ಇದಕ್ಕೆ? ಹಾಂ, 100 ಗ್ರಾಮ್ಗೆ 50.
100 ಗ್ರಾಮ್ಗೆ 50.
ಇದೆರಡು ಮಿಕ್ಸ್ ಮಾಡಿಕೊಡಿ. ಹಾಂ.
ನೋಡಿ ಗಾಯ್ಸ್, 100 ಗ್ರಾಮ್ ಎಲ್ಲ ಸೇಮ್ ರೇಟಾ ಆಂಟಿ?
ಸೇಮ್ ರೇಟ್, ಯಾವ ಥರ ತಗೋ. ಯಾವ್ದು?
ಇದು ಮತ್ತು ಇದು.
ಕೊಟ್ನಲ್ಲ.
ಓ ಹಾಗೆ. ಹಿಂಗಿದೆ ಅಲ್ಲ ನೋಡಿ ಗಾಯ್ಸ್, ಫೇಸ್ ಮಸಾಜರ್ ಹೆಂಗಿದೆ ಗಾಯ್ಸ್. BTS ಅಭಿಮಾನಿಗಳಿದ್ದಾರೆ ನೋಡ್ಕೊಳ್ಳಿ, BTS ಇದೆ.
Right left to my beat, yeah.
Let it roll.
ಅಲಸಂಡೆ ಹಸಿರು 1 ಮೀಟರ್ ಉದ್ದ ಬರುತ್ತೆ. ಎಲ್ಲ ತರಕಾರಿದು ಮತ್ತು ಹೂವಿಂದು ಎಲ್ಲ ಬೀಜಗಳಿದೆ. ಗೈಸ್, ನಿಮಗೆಲ್ಲ ಹುಲಿ ತೋರಿಸ್ತೀನಿ. ಜಿಂಕೆ ಇಲ್ಲೇ ಇದೆ, ಹುಲಿನೂ ಇಲ್ಲೇ ಇದೆ, ನವಿಲು ಇಲ್ಲೇ ಇದೆ.
ನಮಸ್ತೆ ಸರ್.
ಕುಡಿಯೋ, ಕುಡ್ದೇಳ ಅವ್ನು ಕುಡಿ. ಒಂದು ಸಾಕು, ಒಂದು ತಗೊಂಡಿರಿ ಸಾಕು. ಏನು ಹೆಸರು? ಬಾದಾಮ್ ನೀರಾ?
ಪೈನಾಪಲ್ ಅದು.
ಇದ್ರ ಹೆಸರೇನು?
ಬಾದಾಮ್ ಜ್ಯೂಸ್ ಅಂತದು, ಬಟ್ ಅದೆಲ್ಲ
ಬಾದಾಮ್ ಜ್ಯೂಸಾ?
বাদাম বাদাম দাদা কাঁচা বাদাম।
ಕುಡಿದ್ರೆ ಶುಗರ್ ಪಕ್ಕ.
ಗಾಯ್ಸ್, ಇದು ಬಾದಾಮ್ ಜ್ಯೂಸ್ ಅಂತ. ನಂಗೆ ಫುಲ್ ಬಾದಾಮಿಗೆ ನೀರು ಹಾಕ್ದಂಗಿದೆ. ಇದೇನು?
ಪೈನಾಪಲ್.
ಇದು ಪೈನಾಪಲ್ ಜ್ಯೂಸ್ ಅಂತ.
ಮತ್ತೆ ಕೊಡು ಕಮೆಂಟ್.
ಫ್ಲೇವರ್ ನೀರು ಹಾಕ್ದಂಗಿದೆ ಗೈಸ್. ಇದು ಕಾಮನ್ ಅಂದ್ರೆ ಯಾವ ಫಂಕ್ಷನ್ ಇದ್ದಾಗೆಲ್ಲ ಈ ಪ್ಲೇಸಲ್ಲಿ ಜೈನ್ ರೆಸ್ಟೋರೆಂಟ್ ಇರುತ್ತೆ. ಏನ್ ಹೆಸರು? ಪುಷ್ಕರ್. ಬೇಡ ನೋಡಿ ಗೈಸ್, ನಂಗೆ ಯಾರೋ ಮದುವೆಗೆ ಬನ್ನಿ ಫೀಲ್ ಆಗ್ತಾ ಇದೆ.
ಹೌದಾ?
ಇಲ್ಲಿ ನೋಡಿ ಸ್ಟೇಜ್, ಮೇನ್ ಸ್ಟೇಜ್. ಹಾ, ಪುಣ್ಯಕೋಟಿ ನೋಡಿ ಗೈಸ್, ಇಲ್ಲಿ ರೀಕ್ರಿಯೇಟ್ ಮಾಡಿದ್ರೆ ಸೆಂಟ್ರಲ್ ಒಂದು ಜಿಂಕೆ ಒಂದು ಬಂದು. ಎಷ್ಟದಕ್ಕೆ ಅಣ್ಣ? ಒಳ್ಳೆ ಕಲರ್ ಕೊಡೋಣ ಯಾವ್ದಾರ. ಹಾಯ್ ಮಾಡ, ಹಾಯ್ ಮಾಡ. ಏನ್ ಹೆಸರು? ಏನ್ ಹೆಸರು?
ಜಗದೀಶ್.
ಎಷ್ಟನೇ ಕ್ಲಾಸು?
7th.
Seventh.
ಧನು ಲಾಕ್ಸಿಗೆ ಸಬ್ಸ್ಕ್ರೈಬ್ ಮಾಡಂಗೆ.
ಆಯ್ತಾ, ಧನು ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ ಬರ್ತೀಯಾ, ಸಬ್ಸ್ಕ್ರೈಬ್ ಮಾಡ ಆಯ್ತಾ. ಯಾವ ಊರು?
ರಾಯಚೂರು.
ರಾಯಚೂರು. ಮಗ ಸಮಾಚಾರ?
ಏನಿಲ್ಲ. ಹೆಸರೇನು ಬ್ಲಾಗ್ ಹೆಸರು?
ಧನು ವ್ಲಾಗ್ಸ್ ಅಂತ.
ಧನು ವ್ಲಾಗ್ಸ್.
ಎಷ್ಟನೇ ಕ್ಲಾಸ್ ಎಲ್ಲ?
ಝೂಮ್ ಮಾಡು.
ಸೆವೆಂತ್. ಯಾವ ಊರೆಲ್ಲ ನಿಮ್ದು? ಗದಗ, ಕೋಲಾರ, ಬೆಂಗಳೂರು. ಏ ಅಣ್ಣ ಬೆಂಗಳೂರು, ಏ ಅಣ್ಣ ಬೆಂಗಳೂರು, ಗದಗ, ನಮ್ಮ ಶಿವಮೊಗ್ಗ.
ಹೇ ಮಗ, ಇದು ಶಿವಮೊಗ್ಗ ನೋಡು ಮಗ, ನಮ್ಮ ಶಿವಮೊಗ್ಗ.
ಬಾಕ್ಸ್ ಅಂತ ಬರ್ತೀರಲ್ಲ ಆಯ್ತಾ?
ಗೋರಿಲ್ಲ ಗ್ಲಾಸ್ 100 ರೂಪಾಯಿ.
ನೋಡಿ ಗಾಯ್ಸ್.
ಪವಿತ್ರ ಯಾರದು?
ಏನದು? ಮತ್ತೊಂದು.
ಬಾಯ್.
ಬಾಯ್ ಬಾಯ್.
ನನ್ನ ಫೇವ್ರೇಟ್.
ಬಾಯ್. ಹಲೋ.
ಸರ್, ಎಲ್ಲದಕ್ಕೂ ಆರಾಮುಟ.
ನೋ.
ಪ್ಲಮ್ ಪ್ಲಮ್ ಲಿಚೆಷ್ಟು?
ಕಾಲು ಕೆಜಿ ಕೊಡಿ. ಇದೊಂದು ಟೇಸ್ಟ್ ಕೊಡಿ ಒಂದೇ ಒಂದು.
ನೋಡಿ ಗೈಸ್.
ಸೂಪರ್ ಆಗಿದೆ ಲಿಚಿ ಮಾತ್ರ.
ಹಂಗೆ ತಿನ್ಬೋದು ಅದು.
ನೀರೈತ ಅಲ್ಲಿ? ಇಲ್ಲ, ಹೆಂಗೆ ತಿನ್ನೋದಾ?
ಬಾಯ್ ಜಗ್ಬಿಡು.
ಬೀಜ ಇಲ್ಲ.
ಬೀಜ ಇದೆ.
ಬೇರೆ ಸರ್.
ದಡ್ಡಿ ಒಳ್ಳೇದಾ?
ಇದ್ಯಾವುದು?
ಮ್ಯಾಂಗೋಸ್ಟೀನ್. ಒಳಗೆ ವೈಟ್ ಕಲರ್ ಫ್ರೂಟ್ ಉಂಟು, ಓಪನ್ ಮಾಡಿ ಅದು ತಿನ್ಲಿಕ್ಕೆ.
ನನಗೆ ಚೆನ್ನಾಗಿ.
ಸುಮ್ಮನೆ ತುಂಬ ಹುಳಿ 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 ಇದೆ. ಹಾಂ, ವಾಕಿಂಗ್ ಬರುತ್ತೆ. DHANU Vlogs ಅಂತ.
ಯಾಯ್ ಮಾರೆ, ಎಂತ ಅಣ್ಣನ ಸಬ್ಸ್ಕ್ರೈಬ್ ಮಾಡು.
ಎಂತ ಎಂತ PU ಓದ್ತಿದ್ದೀರಾ?
ಎಂತ ನೀಟ್ ರಿಪೀಟರ್ಸ್ ಮಾರೆ.
ಲಾಂಗ್ ಓ ನೀಟ್ಗಾ?
ಹಾ.
ಓಕೆ ಓಕೆ, ಯೂಟ್ಯೂಬಲ್ಲಿ ಬರ್ತದೆ
ಇವ ಮಗ, ಇವ ಮಗನೇ ಅಲ್ಲ ಮಾರ್ರೆ.
DHANU Vlogs ಅಂತ. ಸರಿ ಸರಿ, ಬಾಯ್ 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 ಬಾಯ್.
ಬಿಡು, ಒಂದು ಒಂದು ಕರೆಕ್ಟ್ ಇವ ಮಗನೇ ಅಲ್ಲ.
ಹಾಂ, ಹೋಗುವಾ ಗೈಸ್. ಇಲ್ಲೆಲ್ಲ ಹೊರಗಡೆ ನೋಡ್ಬೋದು ನೀವು. ಹಾಯ್ ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ. ಲೇಟ್ ಆಗ್ತದೆ, ಲೇಟ್ ಆಗುತ್ತೋ ಇಲ್ವಲ್ಲ.
ಧನುಲಾಕ್ಸ್ ಎಲ್ಲ ಫುಲ್ ಫೇಮಸ್.
ಏ ಯಾರ
ಜಿರಾಫೆ ನೋಡಿ, ರಿಯಲ್ ಕಿನ್ನ ಬಹಳ ಉದ್ದ ಇದೆ.
ನೋಡಿ ಗೈಸ್, ಜಿರಾಫೆ ನೋಡಿ. ನೋಡಿ ಗೈಸ್, ಎಲ್ಲ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಹಾಯ್ ಮಾಡ್ತಾರೆ. ಇವಾಗ ಬಾಯ್.
Came for Alva's bye bye. We are came to Alva's school and we are came to Alva's.
ಸರಿ, bye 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 bro, bye bye.
Bye.
Vlogs ಅಂತ ಯೂಟ್ಯೂಬ್ ಸಿಗುವ, ಬಾಯ್ ಬಾಯ್. ಓಕೆ ಗೈಸ್, ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದೆ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.